ಭಾರತಿ ಎಜುಕೇಷನ್ ಶಾಲೆಯಲ್ಲಿ ವಾರ್ಷಿಕೋತ್ಸವ ಸಂಭ್ರಮ, ಪ್ರತಿಭೆ ಅನಾವರಣ, ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ. ವಾರ್ಷಿಕೋತ್ಸವವು ಮಕ್ಕಳ ಪ್ರತಿಭೆಯ ಪ್ರದರ್ಶನಕ್ಕೆ ವೇದಿಕೆ ನೀಡೋದಲ್ಲದೆ ಶಾಲೆಯ ಸಾಧನೆಗಳ ವಿಮರ್ಶೆ ಹಾಗೂ ಪಠ್ಯೇತರ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡುವ ಮೂಲಕ ಪ್ರಮುಖ ಘಟ್ಟವಾಗಿದೆ ಅಂತ ಪಾತಪಾಳ್ಯ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಸುರೇಂದ್ರ ಬಾಬು ಅಭಿಪ್ರಾಯಪಟ್ಟರು. ಭಾರತಿ ಎಜುಕೇಷನ್ ಶಾಲೆಯ ಆವರಣದ ಸ್ವಾಮಿ ವಿವೇಕಾನಂದ ವೇದಿಕೆಯಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಅವರು, ಮಕ್ಕಳು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಲು ಪೋಷಕರು ಮತ್ತು ಶಿಕ್ಷಕರು ಸಂಸ್ಕಾರ ಕಲಿಸೋದು ಅತ್ಯಗತ್ಯ ಅಂದರು. ಶಾಲೆಯ ಕಾರ್ಯದರ್ಶಿ ಬಿ ಜಯಪ್ಪ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಿತು. ವಾರ್ಷಿಕೋತ್ಸವದ ಪ್ರಯುಕ್ತ ಶಾಲಾ ಕಟ್ಟಡವನ್ನು ತಳಿರು ತೋರಣ, ಹೂವು ಹಾಗೂ ಬಾಳೆ ದಿಂಡುಗಳಿಂದ ಅದ್ಧೂರಿಯಾಗಿ ಶೃಂಗರಿಸಲಾಗಿತ್ತು.
ನಮ್ಮ ಪೋಷಕರಾಗಲಿ ಸಾರ್ವಜನಿಕರಾಗಲಿ ತುಂಬ ಸಪೋರ್ಟ್ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಅದರಂತೆ ನಮ್ಮ ಪೋಷಕರಿಗೆ ಒಂದು ಮಾತು ನಾನು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪ ಅಂತಂದರೆ, ಮಕ್ಕಳ ಬಗ್ಗೆ ಕಾಳಜಿ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಅರ್ಥನೂ ಇದೆ. ಯಾಕಂದರೆ ನಾವು ಇಲ್ಲಿರುವುದೆಲ್ಲನೂ ರೈತರೇ. ನಾವು ಪಟ್ಟಣ ಪರಿಸರ ಇಲ್ಲ, ನಗರ ಪರಿಸರ ಇಲ್ಲ. ಹಗಲೆಲ್ಲ ಕಷ್ಟ ಮಾಡಿಕೊಂಡು ನಮ್ಮ ಮನೆ ಕೆಲಸ, ಗದ್ದೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಮಕ್ಕಳ ಬಗ್ಗೆ ಕಾಳಜಿ ವಹಿಸ್ಬೇಕಂದ್ರೆ ಸ್ವಲ್ಪ ನಮಗೆ ಕಷ್ಟನೂ ಇದೆ. ಆದಷ್ಟು ಆ ಗದ್ದೆ ಕೆಲಸನೇ ಅಂದ್ಕೊಂಡು ಅಟ್ಲೀಸ್ಟ್ ಒಂದು ದಿನಕ್ಕೆ ಒಂದು ಅರ್ಧ ಗಂಟೆ ಅಮ್ಮ ಆಗ್ಬೋದು, ಅಪ್ಪ ಆಗ್ಬೋದು, ಮತ್ತು ಅಣ್ಣ ತಮ್ಮ ಮನೆಯಲ್ಲಿರೋರು ಯಾರಾದರೂ ಆಗ್ಬೋದು, ಸ್ವಲ್ಪ ಅವ್ರ ಬಗ್ಗೆ ಕಾಳಜಿ ವಹಿಸಿದ್ರೆ ಮಕ್ಕಳು ಕೆಟ್ಟ ದಾರಿಯನ್ನು ಹಿಡಿಯದೇ ಇರೋಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಎಲ್ಲ ಉದಾಹರಣೆಗಳು ಕೊಟ್ಟು ನಮ್ಮ ಸುರೇಂದ್ರ ಸರ್ ಎಲ್ಲ ಹೇಳಿದರು. ಸೊ ಹಾಗಾಗಿ ನಾನು ಒಂದೇ ಒಂದು ಉದಾಹರಣೆ ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವು ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲಿ ಏನು ಪಾಠ ಪ್ರವಚನ ಮಾಡ್ತಾರೆ ನಮ್ಮ ಶಾಲೆಯಲ್ಲಿ, ಇಲ್ಲಿ ಒಂದು 8 ಗಂಟೆ ಮಾತ್ರ ಮಕ್ಕಳು ಇರ್ತಾರೆ, ಅವ್ರ ಎಫರ್ಟ್ ಎಲ್ಲ ಹಾಕ್ತಾರೆ. ಮನೆ ಕೆಲಸ ಕೊಡ್ತಾರೆ, ಶಾಲೆ ಕೆಲಸ ಕೊಡ್ತಾರೆ. ಶಾಲೆ ಕೆಲಸ ಅಂದರೆ ಇಲ್ಲೇ ಮಾಡಬೇಕು, ಮನೆ ಕೆಲಸ ಅಂದರೆ ಮನೆಯಲ್ಲೇ ಮಾಡಬೇಕು. ಆ ಮಕ್ಕಳು ಏನು ಮಾಡ್ತಾರೆ ಅಂದರೆ ಮನೆಯಲ್ಲಿ ಏನು ಬರೆಯಲ್ಲ. ನೆಕ್ಸ್ಟ್ ಇಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಡೈರಿ ಕೊಟ್ಟಿರ್ತಾರೆ. ಆ ಡೈರಿ ಏನು ಅಂದರೆ ಈ ಶಾಲೆಗೆ ಮತ್ತು ಪೋಷಕರಿಗೆ ಮಧ್ಯಸ್ಥಿಕೆ ಥರ ಇರುತ್ತೆ. ಅದು ಏನಾದರೂ ಪ್ರಾಬ್ಲಮ್ ಇದ್ದರೆ ಪೋಷಕರು ಅದರಲ್ಲಿ.
ಮುಖ್ಯ ಶಿಕ್ಷಕಿ ಮಮತಾ ಅವರು ಶಾಲಾ ವರದಿ ಮಂಡಿಸಿ ಮಾತನಾಡಿ, ಈ ವರ್ಷ ಶಾಲೆಯಲ್ಲಿ ಶಾಲಾ ಚುನಾವಣೆ, ಪ್ರತಿಭಾ ಕಾರಂಜಿ ಹಾಗೂ ಕ್ರೀಡಾ ಸ್ಪರ್ಧೆಗಳನ್ನು ಯಶಸ್ವಿಯಾಗಿ ನಡೆಸಲಾಗಿದೆ. ಜೂನ್ ತಿಂಗಳಲ್ಲಿ ಚುನಾವಣೆ ನಡೆಸುವ ಮೂಲಕ ಮಕ್ಕಳಲ್ಲಿ ಪ್ರಜಾಪ್ರಭುತ್ವದ ಅರಿವು ಮೂಡಿಸಲಾಯಿತು. ಕ್ರೀಡೆಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ತಾಲೂಕು ಮಟ್ಟದವರೆಗೆ ಗುರುತಿಸಿಕೊಂಡಿದ್ದಾರೆ. ಪ್ರತಿಭಾ ಕಾರಂಜಿ ಮೂಲಕ ಮಕ್ಕಳಲ್ಲಿ ಅಡಗಿದ್ದ ಪ್ರತಿಭೆಗಳನ್ನು ಗುರುತಿಸುವಲ್ಲಿ ಯಶಸ್ವಿಯಾದವು. ಮುಖ್ಯವಾಗಿ ವಿದ್ಯಾರ್ಥಿಗಳು ಯಾವುದೇ ರೋಗಗಳಿಗೆ ತುತ್ತಾಗದಂತೆ ಕಾಪಾಡಲು ಶಾಲೆಯಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳುವ ಮೂಲಕ ಮಕ್ಕಳ ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ನೀಡಲಾಗುವುದು ಅಂತ ಹೇಳಿದರು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಬಿ ಜಯಪ್ಪ ಮಾತನಾಡಿ, ಮಕ್ಕಳು ಖಾಲಿ ಹಾಳೆ ಇದ್ದಂತೆ, ಅವರ ಮೇಲೆ ಪೋಷಕರ ನಡವಳಿಕೆ ನೇರ ಪರಿಣಾಮ ಬೀರುತ್ತದೆ. ಶಾಲೆಯಲ್ಲಿ ಕಲಿತ ವಿಷಯಗಳನ್ನು ಮನೆಯಲ್ಲಿ ಪುನರಾವರ್ತನೆ ಮಾಡೋದ್ರಿಂದ ಮಕ್ಕಳ ಜ್ಞಾನ ವೃದ್ಧಿಯಾಗ್ತದೆ ಎಂದರು. ನಂತರ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರೇಕ್ಷಕರ ಮನಸೂರೆಗೊಳಿಸಿದ್ವು. ಕ್ರೀಡಾಕೂಟದಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಶ್ಯಾಮಲಾ, ಅರ್ಷಿಯಾ ಬಾನು, ಶಿಲ್ಪಾ, ನಾಗರತ್ನ, ಮಾಧವಿ, ಶಿವನಾಗೇಶ್ವರಿ, ಆಲಿಯಾ, ಮಾಲಶ್ರೀ, ಅಭಿನಯ, ಮೌನಿಕಾ, ಗಜೇಂದ್ರ, ಮನೋಹರ, ಗಣಕಯಂತ್ರ ನಿರ್ವಾಹಕ ನರೇಂದ್ರ ಹಾಗೂ ಪೋಷಕರು ಪಾಲ್ಗೊಂಡಿದ್ದರು. ನರೇಂದ್ರ K, Suman TV, Chelur.